Hi friends, welcome back to another vlog.
Pump up the, pump up the, pump, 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 pump up the bassline. Pump up the
Friends, ಹಿಂಗೆ ಬೋರ್ಡ್ ಕಾಣ್ತೈತಲ್ಲ, ಹಿಂಗೆ ಲೆಫ್ಟ್ ತಗೊಂಡ್ರೆ ನಿಮಗೆ ವಡೆಮಲೈ ಮಹದೇಶ್ವರನ ಬೆಟ್ಟ ಸಿಗುತ್ತೆ, ದೇವಸ್ಥಾನ ಸಿಗುತ್ತೆ. ನೋಡಿ, ಇದೇ ವಡೆಮಲೈ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗೋ ದಾರಿ. ಫ್ರೆಂಡ್ಸ್, ಈ ಪ್ಲೇಸ್ ಎಲ್ಲಿ ಬರುತ್ತೆ ಅಂದರೆ ಚನ್ನಪಟ್ಟಣದಿಂದ ಕಬ್ಬಾಳ ರೋಡ್ ಪಕ್ಕದಲ್ಲೇ ಅಲಗೂರು ರಸ್ತೆ ಸಿಗುತ್ತೆ. ಆ ರೋಡಲ್ಲಿ ನೀವು ಮುಂದೆ ಬಂದರೆ ಅಲ್ಲೇ ನಿಮಗೆ ಮಾದೇಗೌಡನ ದೊಡ್ಡಿ ಬೋರ್ಡ್ ಸಿಗುತ್ತೆ. ಅಲ್ಲಿಂದ ಮುಂದೆನೇ ನಿಮಗೆ ಬೆಟ್ಟ ಸಿಗುತ್ತೆ. ಆ ಊರು ಬಿಟ್ಟು ಬಂದು ನೋಡಿ ಫ್ರೆಂಡ್ಸ್, ಎಂಟ್ರೆನ್ಸ್ ಕಾಣ್ತಿದ್ಯಾ ನಿಮಗೆ? ಇದೇ ಎಂಟ್ರೆನ್ಸು. ವಡೆ ಮಲ್ಲೇಶ್ವರನ ಆರ್ಚ್ ಮೇಲೇ ದೇವರ ಪ್ರತಿಮೆ ಇದೆ ನೋಡಿ, ಎಷ್ಟು ಅದ್ಭುತವಾಗಿದೆ. ಸುತ್ತಮುತ್ತ ಬರೀ ಬೆಟ್ಟ ಗುಡ್ಡಗಳೇ ಇವೆ. ಆ ದೇವಸ್ಥಾನ ಯಾವ ಬೆಟ್ಟದ ಮೇಲಿದೆ ಅಂತ ನಾನು ನಿಮಗೆ ಈಗ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ದೂರ ಇದೆ ಅಂತ ನೀವೇ ನೋಡಿ. ಲೆಫ್ಟಲ್ಲಿ ಕಾಣ್ತಾ ಇರೋದು ಛತ್ರ. ನೀವಲ್ಲಿ ಯಾವ ಫಂಕ್ಷನ್ ಆದರೂ ಮಾಡ್ಕೋಬೋದು. ಆರ್ಚಿಂದ ಬೆಟ್ಟದ ಮೆಟ್ಲು ಸಿಗೋಕೆ ನಮಗೆ 500 ಮೀಟ್ರಷ್ಟು ಮುಂದಕ್ಕೆ ಹೋಗ್ಬೇಕಾಗುತ್ತೆ. ನೋಡಿ, ಹೋಯ್ತಾ ಇದ್ದೀವಿ. ಬಂದೇ ಬಿಟ್ಟು ನೋಡಿ, ಅಲ್ಲಿ ಚಾವಣಿ ಕಾಣ್ತಿದೆಯಲ್ಲ, ಅಲ್ಲಿಂದನೇ ಹತ್ಬೇಕಾಗಿರೋದು ಮೆಟ್ಲುಗಳನ್ನ. ಇನ್ನು ಮುಂದಕ್ಕೆ ಬೈಕ್ ಹೋಗಲ್ಲ ನೋಡಿ, ನಮ್ಮ ಬೈಕ್ನ ಇಲ್ಲೇ ನಿಲ್ಲಿಸಿದೀವಿ. ಈಗ ಮೆಟ್ಲುಗಳನ್ನ ಹತ್ತಕ್ಕೆ ಶುರು ಮಾಡ್ತೀವಿ. ಫ್ರೆಂಡ್ಸ್, ಈ ವಾಡೆ ಮಲ್ಲೇಶ್ವರನ ಬಗ್ಗೆ ನಾನು ತಿಳ್ಕೊಂಡಿರೋ ಹಾಗೆ ಮತ್ತು ಅವ್ರ ಹತ್ರ ಕೇಳಿ ತಿಳ್ಕೊಂಡಿರೋ ಹಾಗೆ ಹೇಳ್ತೀನಿ, ತಪ್ಪಿದ್ದಲ್ಲಿ ಕ್ಷಮಿಸಿ. ಈ ವಾಡೆ ಮಲ್ಲೇಶ್ವರನ ಇತಿಹಾಸ ನಾವು ನೋಡೋದಾದರೆ ಇದು ಬಂದು 12ನೇ ಶತಮಾನದ್ದು. 12ನೇ ಶತಮಾನದಲ್ಲಿ ಮಲ್ಲೇಶ್ವರರು ಇಲ್ಲಿ ಬಂದು ನೆಲೆಸ್ತಾರೆ. ಅದೇ ಶತಮಾನದವರಾದಂತಹ ಬಸವಣ್ಣನವರು ಬಿಜ್ಜಳನ ಆಸ್ಥಾನದಿಂದ ಸಮಾಜದ ಕಲ್ಯಾಣಕ್ಕೆ ಅಂತ ತಮ್ಮ ಅನುಯಾಯಿಗಳ ಜೊತೆ ತೆರಳುತ್ತಿರ್ತಾರೆ. ಆ ತೆರಳುತ್ತಿರುವಂತಹ ಸಂದರ್ಭದಲ್ಲಿ ಬಸವಣ್ಣನವರು ದಾರಿ ಮಧ್ಯದಲ್ಲಿ ತಮ್ಮ ಅನುಯಾಯಿಗಳಿಗೆ ಹೇಳ್ತಾರೆ, ನಾನು ಕಲ್ಯಾಣ ಪಟ್ಟಣಕ್ಕೆ ಹೋಗ್ತೀನಿ, ನೀವು ಧರ್ಮದ ಕಾರ್ಯಕ್ಕೋಸ್ಕರ ರಾಜ್ಯದ ಉದ್ದಗಲಕ್ಕೆ ಹೋಗಬೇಕು ಅಂತ ಬಸವಣ್ಣನವರು ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಒಬ್ಬ ಜಂಗುಮರು ಈ ಬೆಟ್ಟದ ಅಂದರೆ ಈ ವಾಡೆ ಮಲ್ಲೇಶ್ವರನ ಬೆಟ್ಟದ ತಪ್ಪಲಿನಲ್ಲಿ ಬಂದು ನೆಲೆಸ್ತಾರೆ. ಜಂಗುಮರು ಧ್ಯಾನದಲ್ಲಿ ಮಗ್ನರಾದಂತಹ ಸಂದರ್ಭದಲ್ಲಿ ಅವರ ಸುತ್ತ ಒಂದು ಹುತ್ತ ಉದ್ಭವಗೊಳ್ಳುತ್ತೆ. ಅಲ್ಲಿ ಪಕ್ಕದ ಗ್ರಾಮದವರಾದಂತಹ ಮಲ್ಲೇಗೌಡರು ಎಂಬಕ್ಕಂಥವರು 100 ಹಸುಗಳನ್ನ ಸಾಕೊಂಡಿರ್ತಾರೆ. ಆ 100 ಹಸುಗಳಲ್ಲಿ ಒಂದು ಹಸು ದಿನನಿತ್ಯ ಜಂಗುಮರ ಬೆಳೆದ ಹುತ್ತದ ಮೇಲೆ ತನಗೆ ತಾನೇ ಹಾಲನ್ನು ಕರ್ಕೋತಿರುತ್ತೆ. ಅದೇ ಕಾಲದಲ್ಲಿ ಜಗದಾಪುರದ ಜಗದೆ ರಾಯನ ಪಟ್ಟಣಕ್ಕೆ ಶಿವಶರಣೆಯಾದಂತಹ ಸಿದ್ಧ ಮಲ್ಲಮ್ಮ ಅವರು ಪ್ರತ್ಯಕ್ಷವಾಗಿ ಬಂದು ಸೇರ್ಕೋತಾರೆ. ನಂತರ ಮುಂದೆ ಕುಂತೂರು ಗ್ರಾಮ, ಜಗದಾಪುರ ಗ್ರಾಮ, ಬ್ಯಾಡ್ರಳ್ಳಿ ಗ್ರಾಮ, ಕೊರಂಪುರ ಗ್ರಾಮ, ಹಾಗೆಯೇ ಮಾದೇಗೌಡನ ದೊಡ್ಡಿ ಗ್ರಾಮಗಳು, ಈ 5 ಗ್ರಾಮಗಳು ಪೂಜೆನ ನಡೆಸ್ತಿರುತ್ತೆ. ಈ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಕುಂತೂರು ಗ್ರಾಮದ 101 ಆಚಾರ್ಯಗಳು ಹಾಗೆಯೇ 101 ಕುಲದವರು ಶಿವಶರಣೆಯಾದಂತಹ ಸಿದ್ಧ ಮಲ್ಲಮ್ಮ ಅವ್ರನ್ನ ಹೀಯಾಳಿಸ್ತಾರೆ. ಅವ್ರನ್ನ ಹೀಯಾಳಿಸಿ ಅವರು ನಿಜವಾದ ಸ್ವಾಮಿ ಭಕ್ತನ ಅಥವಾ ಇಲ್ವಾ ಎಂದು ತಿಳ್ಕೊಳ್ಳೋಕ್ಕೋಸ್ಕರ ಅವ್ರನ್ನ 101 ಎಕ್ಕುಲುಮೆ ಮೇಲೆ ಕೂರ್ಲಿಕ್ಕೆ ಹೇಳ್ತಾರೆ. ಅವರು ಆ ಎಕ್ಕುಲುಮೆ ಮೇಲೆ ಸುಟ್ಟೋದ್ರೆ ಅವರು ಭಕ್ತಿ ಅಲ್ಲ, ಇಲ್ಲ ಅವರಿಗೆ ಏನು ಆಗಿಲ್ಲ ಅಂದರೆ ಅವರು ಭಕ್ತಿ ಅಂತೇಳಿ ಅವ್ರನ್ನ 101 ಎಕ್ಕುಲುಮೆ ಮೇಲೆ ಕೂರಿಸ್ತಾರೆ. ಆಗ ಆ ಎಕ್ಕುಲುಮೆ ಕರಗಿ ನೀರಾಗಿ ಹರಿಯುತ್ತೆ. ಆಗ ಶಿವಶರಣೆ ಆದಂಥ ಸಿದ್ಧ ಮಲ್ಲಮ್ಮ ಅವರು 101 ಆಚಾರರು ಹಾಗೆಯೇ 101 ಕುಲದವರಿಗೆ ಶಾಪನ ಕೊಡ್ತಾರೆ. ಆ ಶಾಪ ಏನಪ್ಪ ಅಂದರೆ, ನಿಮ್ಮ ಇಡೀ ಕುಲ ನಾಶವಾಗಿ ಒಂದೇ ಕುಲ ಮಾತ್ರ ಈ ಗ್ರಾಮದಲ್ಲಿ ಇರಬೇಕು ಅಂತೇಳಿ ಶಾಪನ ಕೊಡ್ತಾರೆ. ಮುಂದೆ ಈ ಶಿವಶರಣೆ ಆದ ಸಿದ್ಧ ಮಲ್ಲಮ್ಮ ಹಾಗೂ ಮಲ್ಲೇಗೌಡರ ಕನಸಿನಲ್ಲಿ ಈ ಸ್ವಾಮಿ ವಾಡೆ ಮಲ್ಲೇಶ್ವರರು ಬಂದು ದರ್ಶನನ ಕೊಡ್ತಾರೆ. ಅವಾಗಲೇ ಹೇಳ್ದಾಗೆ ಆ ಹಸು ಹುತ್ತದ ಸುತ್ತ ಹಾಲನ್ನ ಕರೆದು ಮನೆಗೆ ಬಂದಾಗ ಬರೀ ರಕ್ತನೇ ಕಾರ್ತಿರುತ್ತೆ. ಇದನ್ನ ನೋಡಿದಂತಹ ಮಲ್ಲೇಗೌಡರು ಆ ಹಸು ಹಾಲನ್ನ ಏನು ಮಾಡ್ತಿದೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಮಾರನೇ ದಿನ ಆ ಹಸುನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಆಗ ಅವರಿಗೆ ಆ ಹಸು ಹುತ್ತು ಸುತ್ತ ಹಾಲನ್ನ ಕರಿತಿರುತ್ತೆ. ಇದನ್ನ ನೋಡಿದಂತಹ ಮಲ್ಲೇಗೌಡರಿಗೆ ಸ್ವಾಮಿ ಮಲ್ಲೇಶ್ವರರು ದರ್ಶನನ ಕೊಡ್ತಾರೆ. ಆ ಕೊಟ್ಟಂತಹ ಸಂದರ್ಭದಲ್ಲಿ ಮಲ್ಲೇಗೌಡರು ವಾಡೆ ಮಲ್ಲೇಶ್ವರರಿಗೆ ನಮಸ್ಕಾರನ ಮಾಡ್ತಾರೆ. ನಮಸ್ಕರಿಸುತ್ತಿರುವಂತಹ ಸಂದರ್ಭದಲ್ಲಿ ವಾಡೆ ಮಲ್ಲೇಶ್ವರರು ಮಲ್ಲೇಗೌಡರಿಗೆ ಹೇಳುತ್ತಾರೆ, ನನ್ನನ್ನು ನೋಡಲು ಬರುವ ನನ್ನ ಭಕ್ತಾದಿಗಳಿಗೆ ನೀನು ಇಲ್ಲಿ ದಾರಿನ ಮಾಡಬೇಕು, ಹಾಗೆಯೇ ನಾನು ನೆಲೆಸಿರ್ತಕ್ಕಂಥ ಈ ಜಾಗದಲ್ಲಿ ನೀನು ಒಂದು ಗುಡಿನ ನಿರ್ಮಿಸಬೇಕು ಅಂತ ಮಲ್ಲೇಶ್ವರರು ಮಲ್ಲೇಗೌಡರಿಗೆ ಹೇಳ್ತಾರೆ. ಮಲ್ಲೇಗೌಡರು ನಿರ್ಮಿಸಿರುವಂತಹ ಜಾಗವೇ ಈ ವಾಡೆ ಮಲ್ಲೇಶ್ವರನ ದೇವಸ್ಥಾನ.
ಹತ್ತುತ್ತಾ ಹತ್ತುತ್ತಾ ಇನ್ನೇನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋ ಮುಂಚೆನೇ ಇಲ್ಲಿ ಒಂದು ಸಣ್ಣ ದೇವಸ್ಥಾನ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಕಲ್ಲಿನ ದೇವರೊಂದಿದೆ. ಈ ದೇವ್ರ ವಿಶೇಷ ಏನಂದ್ರೆ, ಇಲ್ಲೇನಾದರೂ ಹರಕೆ ಕಟ್ಕೊಂಡು ನೀವು ಕಾಯಿನ ಅಂಟಾಕಿದ್ರೆ ಅದು ಅಂಟ್ಕೊಂಡ್ರೆ ಅದು ಈಡೇರುತ್ತೆ ಅನ್ನೋ ನಂಬಿಕೆ. ಫ್ರೆಂಡ್ಸ್, ದೇವಸ್ಥಾನದ ಎಂಟ್ರೆನ್ಸಲ್ಲಿ ನೋಡಿ ಹನುಮಂತನ, ನಮ್ಮ ಹನುಮಂತನ ಕೂತವ್ರು ನೋಡಿ ಎಂಟ್ರೆನ್ಸಲ್ಲೇ. ಒಳಗಡೆ ಹೋಗೋಕೆ ದಾರಿನೇ ಬಿಡ್ತಲ್ಲ ನೋಡಿ ಫ್ರೆಂಡ್ಸ್, ಮಧ್ಯಾಹ್ನ ಕೂತ್ಬಿಟ್ಟವ್ರೆ. ಫ್ರೆಂಡ್ಸ್ ನೋಡಿ, ಹನುಮಂತನೇ, ನಮ್ಮ ಹನುಮಂತಡನೆ ಬನ್ನಿ ಬನ್ನಿ ಅಂತ ನಮ್ಮನ್ನ welcome ಮಾಡ್ತಿದ್ದಾನೆ ನೋಡಿ. ದಾರಿ ಮಧ್ಯದಲ್ಲಿ ಕೂತವ್ರನ್ನೇ ದಾರಿ ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡೋಯ್ತವ್ರೆ ನೋಡಿ. ಈ ಮರದಲ್ಲೂ ತುಂಬಾನೇ ಕೋತಿಗಳಿವೆ ನೋಡಿ. ಇಲ್ಲೇ ನೋಡಿ ಪಕ್ಕದಲ್ಲೇ ದೇವಸ್ಥಾನ. ಹಾಂ ಆಯ್ತು ಹನುಮಂತಣ್ಣ, thanks ಕೊಡ್ರಿ. ಕೊಡಲ್ವಾ? ಬೇಡ ಬಿಡಿ. ಸ್ಟಾರ್ಟಿಂಗ್ ಎಂಟ್ರಿ ಆದಡಿಕೆನೆ ಇಲ್ಲಿ ಗಣೇಶನ ವಿಗ್ರಹ ಸಿಗುತ್ತೆ ನೋಡಿ. ಇದ್ರ ಹಿಂದೆಗಡೆನೆ ಒಂದು ಬಾವಿ ಇದೆ. ಇದನ್ನ ಕಲ್ಯಾಣಿ ಹೊಳೆ ಅಂತ ಕರೀತಾರೆ. ಬಂಡೆಗಳ ಮೇಲಿಂದ ನೀರು ಬಂದು ಬಂದು ಇದರೊಳಗಡೆ ಸೇರ್ಕೊಳ್ಳುತ್ತೆ.
ಹನುಮಂತಣ್ಣವರು ಫುಲ್ಲು ಗುರುಗೊಡ್ತಾವ್ರೆ. ನೋಡ್ರಿ ಫ್ರೆಂಡ್ಸ್, ಮುಂದೆ ದೇವಸ್ಥಾನದ ಹತ್ರ ಬೈತಾ ಇದ್ದೀವಿ, ಬನ್ನಿ ಹಂಗೆ ಟಾಪ್ ಆ್ಯಂಗಲಿಂದ ನೋಡ್ಕೊಳ್ಳಿ.
ದೇವಸ್ಥಾನದ ಪಕ್ಕ ಇರೋ ಬೆಟ್ಟ ನೋಡಿ ಫ್ರೆಂಡ್ಸ್, ಆಕಾಶದೆತ್ತರ ಕಾಣೋ ಥರ ಇದೆ, ಆಕಾಶದೆತ್ತರನೇ ಬೆಟ್ಟ ಇರೋ ಥರ ಇದೆ ನೋಡಿ, ಎಷ್ಟು ಸುಂದರವಾಗಿದೆ.
ಫ್ರೆಂಡ್ಸ್, ಅದ್ರ ಪಕ್ಕದಲ್ಲೇ ಒಂದು ಬೆಟ್ಟ ಇದೆ ನೋಡಿ, ಹಂಗೆ ಅದು ನೇಚರ್ ಒಂದು ಬ್ಯೂಟಿ ನೋಡಿ. ಎಲ್ಲಿಂದ ಕ್ಲೀನಾಗಿ ಕಾಣಿಸ್ತಾ ಇಲ್ಲ, ಮುಂದೆಗಡೆ ಆ ರೈಟ್ ಸೈಡಿಂದ ಮಾಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಒಡೆ ಮಲೆ ಮಹದೇಶ್ವರನ ಬೆಟ್ಟ ದೇವಸ್ಥಾನ.
ನೋಡಿ, ಒಳಗೆ ಕೊಯ್ತಾ ಇದ್ದೀವಿ ಈಗ. ಈ ವಾಡೆ ಮಲ್ಲೇಶ್ವರನ ದೇವಸ್ಥಾನ ಒಳಗೆ ಕೊಯ್ತಾ ಇದ್ದೀವಿ. ಇವತ್ತು ಭಾನುವಾರ ಆದ್ರಿಂದ ಬಾಗ್ಲಾಕ್ಬಿಟ್ಟಿದೆ. ನಿಮ್ಗೆ ಈ ಜಾಲರಿಯಿಂದನೇ ಈ ವಾಡೆ ಮಲ್ಲೇಶ್ವರನ ತೋರಿಸ್ತೀನಿ ನೋಡಿ. ಈ ವಾಡೆ ಮಲ್ಲೇಶ್ವರನ ದೇವಸ್ಥಾನ ಸೋಮವಾರದೊತ್ತು ಮಾತ್ರ ಬಾಗಿಲನ್ನು ತೆಗ್ದು ದೇವರಿಗೆ ಅಲಂಕಾರ ಮಾಡ್ತಾರೆ. ಮತ್ತು ವಿಶೇಷವಾದಂಥ ದಿನಗಳಲ್ಲಿ ಸಹ ಸ್ವಾಮಿನ ಅಲಂಕರಿಸ್ತಾರೆ.
ಫ್ರೆಂಡ್ಸ್, ಹಾಗೆಯೇ ಇಲ್ಲಿ ಕಂಬನೂ ಸಹ ಇದೆ. ಇದನ್ನ ವಾಡೆ ಮಲ್ಲೇಶ್ವರಲ್ಲಿ ಇದಕ್ಕೆ ಪ್ರಸಿದ್ಧವಾದಂತಹ ಹೆಸರು ಸಹ ಇದೆ. ಹಾಗೆಯೇ ಈ ವಾಡೆ ಮಲ್ಲೇಶ್ವರನ ಸುತ್ತಲಿನ ಒಂದು ವ್ಯೂನ ನೋಡಿ. ಹಾಗೆಯೇ ಇದ್ರ ರೈಟ್ ಸೈಡಿಗೆ ಬಂದರೆ ಇಲ್ಲಿ ವಿಶೇಷವಾಗಿ ಒಂದು ನಗರಿನ ಇಟ್ಟಿದ್ದಾರೆ. ಇದನ್ನ ಸ್ವಾಮಿ ಈ ವಾಡೆ ಮಲ್ಲೇಶ್ವರನ ಪೂಜೆ ಸಮಯದಲ್ಲಿ ಇದನ್ನ ಬಾರಿಸ್ತಾರೆ. ಹಾಗೆಯೇ ಆ ನಗಾರಿನ ಬಿಟ್ಟು ಮುಂದೆ ಈ ದೇವ್ರುಗಳನ್ನೆಲ್ಲ ನೋಡಿಕೊಂಡು ಮುಂದೆ ಈಚೆ ನೋಡಿದ್ರೆ ಇಲ್ಲಿ ಮೋಡಗಳೆಲ್ಲ, ಆ ಮೋಡ ಏನಾದರೂ ನೋಡಿದ್ರೆ ಅದು ಇಲ್ಲಿಗೇನೆ ಎಂಡೇನೋ ಅನಿಸ್ತದೆ. ಆದರೆ ಅದು ಹೋಗ್ತಿದ್ರೆ ಅದಕ್ಕೆ ಕೊನೆಯೇ ಇರಲ್ಲ. ಸೊ ಫ್ರೆಂಡ್ಸ್, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮೈ ರೋಮಾಂಚನವೆನ್ನಿಸುವಂತಹ ಐಡನ್ ಪ್ಲೇಸ್ನ ನಾನು ನಿಮಗೆ ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ.